ಚಿಂತನಕ್ಕೆ ಆಹಾರ ಕೊಟ್ಟಂತೆ ಆಯಿತು. ಅಂದರೆ ಯಾರೋ ಮಾತಾಡಿಸಿದ್ರಪ್ಪ, ನಾನೇನೋ ಪುಸ್ತಕ ಓದ್ತಾ ದೇವರ ಸ್ಮರಣೆ ಮಾಡ್ತಾ ಕೂಡಬೇಕು ಅಂದರೆ ಏನೋ ಮದುವೆ ಸುದ್ದಿ ಹೇಳಿದ ಅಂತ. ಅರ್ಧ ವೈದಿಕ ಪ್ರವೃತ್ತಿ ಇದ್ದವನಿಗೆ, ಅರ್ಧ ಚಿಂತಕನಿಗೆ, ಅಪರಿಪಕ್ವ ಚಿಂತಕನಿಗೆ ಇದು ಸಮಸ್ಯೆ ಆಗತ್ತೆ. ಆದರೆ ಒಬ್ಬ ಪರಿಪಕ್ವ ಯೋಗಿಗೆ ನೀವು ಮದುವೆ ಹೇಳಿ, ಯಾರೋ ಹುಟ್ಟಿದ್ದು ಹೇಳಿ, ಸತ್ತದ್ದು ಹೇಳಿ, ಬೈದದ್ದು ಹೇಳಿ, ಜಗಳ ಹೇಳಿ, ಅನಾಹುತ ಹೇಳಿ, ಬಹಳ ದೊಡ್ಡದಾದಂತಹ ಅನಾಹುತ ಆಯಿತು ಅಂತ. ಆದರೆ ಅವನ ಮನಸ್ಸಿನಲ್ಲಿ ದೇವರ ಚಿಂತನೆಗೆ ಯಾವ ವಿಘ್ನವೂ ಬರೋದಿಲ್ಲ. ಇದೆಲ್ಲವೂ ದೇವರ ಲೀಲೆ ಅಂತ ತಿಳಿತಾನೆ. ಏನು ಶಬ್ದಗಳನ್ನಾಡಿದರೂ ಆ ಶಬ್ದಗಳಿಂದ ಪ್ರತಿಪಾದ್ಯವಾದ ಕ್ರಿಯೆ, ವಸ್ತು, ಗುಣ, ಸಮಸ್ಯೆ, ವೈಭವ ಏನೇ ಇರಬಹುದು, ಅದೆಲ್ಲವೂ ದೇವರ ಅಧೀನ ಅಂತ ಚಿಂತನೆ ಮಾಡುವ,
ದೇವರ ಲೀಲೆ ಅಂತ ಚಿಂತನೆ ಮಾಡುವ ವ್ಯಕ್ತಿಗೆ ಯಾವ ಶಬ್ದಗಳು ಇವನನ್ನು ದೇವರ ಚಿಂತನದ ಪರಿಧಿಯಿಂದ ಆಚೆಗೆ
ಕರೆದುಕೊಂಡು ಹೋಗುವುದಕ್ಕೆ ಸಾಧ್ಯ ಇಲ್ಲ. ಏನಿದ್ದರೂ ಅದೆಲ್ಲದಕ್ಕೂ ದೇವರಲ್ಲಿಯೇ ಮನಸ್ಸು ಬರುವಂತೆ ಅವನು ಚಾನಲೈಸ್ ಮಾಡಿಕೊಂಡು ಎಲ್ಲವನ್ನೂ ಭಗವಂತನಲ್ಲಿ ಸಮನ್ವಯ ಮಾಡಿಕೊಳ್ಳುವ ರೀತಿಯಲ್ಲಿ ಪ್ರಬುದ್ಧನಾಗಿದ್ದ ಅಂದರೆ ಸವೈ ಮನಃ ಕೃಷ್ಣ ಪದಾರವಿಂದಯೋಹೋ, ಅವನ ಮನಸ್ಸು ಕೃಷ್ಣ ಪಾದಾರವಿಂದಗಳಲ್ಲಿಯೇ ಇರುತ್ತದೆ. ಅಂಬರೀಷ ಚಕ್ರವರ್ತಿ ಏಕಾದಶಿಯನ್ನು ಹೇಗೆ ಮಾಡಬೇಕು ಅಂತ ಜಗತ್ತಿಗೆ ತೋರಿಸಿಕೊಟ್ಟಂತಹ ಮಹಾನುಭಾವ. ಏಕಾದಶಿಯ ದಿನ ಅವನ ಸ್ಮರಣೆ ಮಾಡಬೇಕು.
ಮಾತ್ರ ಅಂಬರೀಷ
ದಿನ ಅವನ ಸ್ಮರಣೆ ಮಾಡಬೇಕು.
ಹೆಸರು ಪ್ರಸಿದ್ಧವಾಗಿದೆ.
ತಾನು ಮಾಡುವುದಲ್ಲ, ತನ್ನ ರಾಜ್ಯದೊಳಗಿದ್ದ ಪ್ರತಿಯೊಬ್ಬ ವ್ಯಕ್ತಿಯಿಂದಲೂ ಅಷ್ಟು ನಿಷ್ಠೆಯಿಂದ ನಿರ್ಜಲ ಉಪವಾಸವನ್ನು ಮಾಡಿಸ್ತಾ ಇದ್ದ.
ಯಾವ
ಏಕಾದಶಿಯ ಉಪವಾಸಕ್ಕೆ ಮಾತ್ರ ಅಂಬರೀಷ ಚಕ್ರವರ್ತಿಯ ಹೆಸರು ಪ್ರಸಿದ್ಧವಾಗಿದೆ.
ಅದು ಮಹಾ ಕಷ್ಟ.
ಏಕಾದಶಿಯ ಉಪವಾಸ ಮಾಡಿಸುವುದು ಒಂದೇ ಅಲ್ಲ,
ಆಹಾರ ಇಲ್ಲದೆ ಇರಬಹುದು,
ಅದು ಸುಲಭ ಅಂತನಬಹುದು ಒಂದರ್ಥದಲ್ಲಿ.
ಯಾವುದೇ ತರಹ
ಆದರೆ ಯಾವ ಅಪೇಕ್ಷೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ನಿಷ್ಕಾಮವಾಗಿ ಭಗವಂತನ ಸೇವೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟ.
ಬೇಕು ಅಂತ ಬಯಸುವುದರೊಳಗೆ
ಹೊಟ್ಟೆಗೆ ಆಹಾರ ಇಲ್ಲದೆ ಇರಬಹುದು, ಆದರೆ ಮನಸ್ಸಿಗೂ ಯಾವುದೇ ತರಹದ ವಸ್ತುಗಳ ಅಪೇಕ್ಷೆ ಎಂಬಂತಹ ಏನೊಂದು ಆಹಾರ ಇದೆ, ಮಾನಸಿಕವಾಗಿ ಮಾಡುವ ಆಹಾರ ಸೇವನೆ, ಇದು ಬೇಕು ಅದು ಬೇಕು ಅಂತ ಬಯಸುವುದರೊಳಗೆ ಆನಂದ ಪಡ್ತಾನಲ್ಲ, ಆ ಒಂದು ರೀತಿಯ ಮನಸ್ಸಿನ ಆಹಾರ ಸೇವನೆಗಳುಂಟಲ್ಲ, ಅದೂ ಇಲ್ಲದಂತಹ ಮಾನಸ ಉಪವಾಸ, ಅದು ಬಹಳ ದೊಡ್ಡ ಉಪವಾಸ.
ರೀತಿಯ ಸೇವನೆ ಅಪೇಕ್ಷೆ ಬರುವುದಿಲ್ಲ.
ಸ್ವರ್ಗೋ ನ ಪ್ರಾರ್ಥಿತೋ ಯಸ್ಯ ಮನುಜೈರಮರಾರ್ಥಿತಃ.
ವೃಣೀಮಹೇ ತೇ ಪರಿತೋಷಣಾಯ.
ದೇವರ ಪ್ರೀತಿಯಾದರೆ ಸಾಕು, ಸ್ವರ್ಗವೂ ಬೇಡ, ಐಹಿಕ ಸುಖವೂ ಬೇಡ ಅಂತ ಅಂಬರೀಷ ಅಲ್ಲ, ಅಂಬರೀಷನ ರಾಜ್ಯದೊಳಗಿದ್ದಂತಹ ಪ್ರಜೆಗಳ ಮನಸ್ಥಿತಿ ಹೀಗಿತ್ತು. ಇಂತಹ ಉದಾತ್ತವಾದ ಸ್ಥಿತಿಯನ್ನು ಹೊಂದಿದವರಾಗಿದ್ದರು ಅಂತ. ಅದಕ್ಕೆ ಕಾರಣ ರಾಜ ಹಾಗಿದ್ದ. ಯಥಾ ರಾಜ ತಥಾ ಪ್ರಜಾಹ. ರಾಜ ಹಾಗಿದ್ದ ಅಂಬರೀಷ. ಯಾರು ಏನೇ ಮಾತನಾಡಲಿ, ಏನೇ ಕೇಳಲಿ, ರಾಜ ಅಂದಮೇಲೆ ನೂರೆಂಟು ಸಮಸ್ಯೆಗಳನ್ನು ಹೇಳ್ತಾರೆ, ಅದಕ್ಕೆಲ್ಲ ಪರಿಹಾರವನ್ನು ಹೇಳಬೇಕು. ಪ್ರಸಂಗ ಬಂದಾಗ ಶತ್ರುಗಳ ಮೇಲೆ ದಂಡೆತ್ತಿ ಹೋಗಬೇಕು, ಯುದ್ಧ ಆಡಬೇಕು, ಅವರು ದಂಡೆತ್ತಿ ಬಂದರೆ ಅದನ್ನು ಎದುರಿಸಬೇಕು, ರಾಜ್ಯವನ್ನು ವಿಸ್ತರಿಸಬೇಕು. ನೂರಾರು ಕೆಲಸಗಳು, ಸಾವಿರಾರು ಕಾರ್ಯಗಳು. ಅಂತಹ ಕಾರ್ಯದ ಭಾರ ಇದ್ದರೂ ಕೂಡ ಸವೈ ಮನಃ ಕೃಷ್ಣ ಪದಾರವಿಂದಯೋ, ಮನಸ್ಸು ಮಾತ್ರ ಕೃಷ್ಣ ಪದಾರವಿಂದಯೋ ವೈ ಏವ, ಕೃಷ್ಣ ಪಾದಾರವಿಂದಗಳಲ್ಲಿಯೇ ಮನಸ್ಸನ್ನು ಇಟ್ಟು ಕೆಲಸ ಮಾತ್ರ ಎಲ್ಲವನ್ನೂ ಮಾಡ್ತಾ ಇದ್ದ. ಇದನ್ನು ರೂಢಿಸಿಕೊಳ್ಳೋದು ಬಹಳ ಕಷ್ಟ. ಆದರೆ ಪ್ರಾಚೀನರು ಇದನ್ನು ರೂಢಿಸಿಕೊಂಡಿದ್ದರು. ಗೀತಾ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ, ದೇವಾದೀನಾಂ ಆದಿರಾಜ್ಞಾಂ ಮಹೋದ್ಯೋಗೇಪಿ ನೋ ಮನಃ ವಿಷ್ಣೋಶ್ಚಲತಿ ತದ್ಭೋಗೋಪ್ಯತೀವ ಹರಿತೋಷಣಂ. ದೇವತೆಗಳಿಗೆ, ಋಷಿಗಳಿಗೆ, ಚಕ್ರವರ್ತಿಗಳಿಗೆ, ಮಹಾರಾಜರಿಗೆ, ಪ್ರಾಚೀನರಿಗೆ, ಇವತ್ತಿನ ಕಾಲದ ರಾಜರಲ್ಲ, ಆ ಪ್ರಾಚೀನ ಕಾಲದ ಜನಕ ಮಹಾರಾಜ, ಅಂಬರೀಷ ಚಕ್ರವರ್ತಿ, ಮಾಂಧಾತ, ಇಂತಹ ಮಹಾನುಭಾವರಾದ ರಾಜರಿದ್ರಲ್ಲ, ಮಹಾಪರಾಕ್ರಮಿಗಳು, ಧೀರರು, ವೀರರು, ಶೂರರು, ಭಾರೀ ರಾಜ್ಯವನ್ನು ವಿಸ್ತಾರ ಮಾಡಿದವರು. ಅವರೇನು ದೇವರಲ್ಲಿ ಭಕ್ತಿಯನ್ನು ಮಾಡ್ತಾ ದೇವರ ಸ್ಮರಣೆ ಮಾಡ್ತಾರೆ ಅಂದರೆ ದೇವರ ಮನೆಯಲ್ಲಿ ಮಾತ್ರ ಕೂಡ್ತಾ ಇದ್ದರು, ಹೊರಗಿನ ಜವಾಬ್ದಾರಿ ತೆಗೆದುಕೊಂಡಿರಲಿಲ್ಲ. ಹಾಗಲ್ಲ, ಮಹಾಭಾರತ ವರ್ಣನೆ ಮಾಡ್ತದೆ, ಮಾಂಧಾತ ಹನ್ನೆರಡು ದಿವಸಗಳಲ್ಲಿ, ನಂಬುವುದಕ್ಕೆ ಕಷ್ಟ, ಹನ್ನೆರಡೇ ದಿವಸಗಳಲ್ಲಿ ಅವತ್ತಿನ ಕಾಲದೊಳಗೆ, ಇವತ್ತಿನ ಕಾಲದ ಹಾಗೆ ಕಮ್ಯುನಿಕೇಷನ್ನು, ನಾನಾ ವಿಧವಾದ ಯಂತ್ರಗಳು, ವಾಹನಗಳು, ವಿಮಾನಗಳು ಎಲ್ಲ ಇಲ್ಲದೇ ಇದ್ದದ್ದು, ಇವತ್ತಿನಂತೆ ಇಲ್ಲದೇ ಇದ್ದದ್ದು. ಅವತ್ತು ಇನ್ನೂ ಅದ್ಭುತವಾಗಿತ್ತು, ಅದು ಬೇರೆ. ಭಾರದ್ವಾಜ ವಿಮಾನಶಾಸ್ತ್ರ ಅಂತೆ ಇದೆ, ಅವತ್ತಿನ ಕಾಲದಲ್ಲಿಯೂ ವಿಮಾನಗಳಿತ್ತು. ಯೋಗ ಸಾಮರ್ಥ್ಯದಿಂದ ಎಲ್ಲವನ್ನೂ ಕುಳಿತಲ್ಲಿಯೇ ತಿಳಿಯುವಂತಹ ಮಹಾನುಭಾವರಿದ್ದರು. ಕುಳಿತಲ್ಲಿಯೇ ತಮ್ಮ ಸಂದೇಶಗಳನ್ನು ಮುಟ್ಟಿಸುವ ಸಾಮರ್ಥ್ಯವನ್ನು ಪಡೆದುಕೊಂಡಿದ್ದರು.
ಅವತ್ತಿನ ಕಾಲದ ರೀತಿಯೇ ಬೇರೆ. ಆದರೂ ಇವತ್ತಿನ ದೃಷ್ಟಿಯಲ್ಲಿ ಆಲೋಚನೆ ಮಾಡಿದರೆ ನಮ್ಮ ಆಲೋಚನೆಗೆ ನಿಲುಕದ ರೀತಿಯಲ್ಲಿ ಹನ್ನೆರಡು ದಿನಗಳಲ್ಲಿ ಸಂಪೂರ್ಣವಾದಂತಹ ಭೂಮಂಡಲದೊಳಗಿರುವ ಎಲ್ಲ ರಾಜರನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಸಾಮಂತರಾಜರು ಅಂತ ಮಾಡಿಕೊಂಡು ತಾನು ಚಕ್ರವರ್ತಿ ಸಮ್ರಾಟ್ ಅಂತ ಮೆರೆದಂತಹ ವ್ಯಕ್ತಿ ಮಾಂಧಾತ. ಆದರೆ ಸವೈ ಮನಃ ಕೃಷ್ಣ ಪದಾರವಿಂದಯೋ, ಶೌರ್ಯ, ವೀರ್ಯ, ಪರಾಕ್ರಮ ಎಲ್ಲ ಒಂದು ಕಡೆಗೆ, ಆದರೆ ಮನಸ್ಸು ಮಾತ್ರ ದೇವರಲ್ಲಿ ಇತ್ತು. ಇದೇನು ನಾನು ರಾಜ್ಯವನ್ನು ವಿಸ್ತಾರ ಮಾಡ್ತಾ ಇದ್ದೇನೆ, ಧರ್ಮದಿಂದ ರಾಜ್ಯವನ್ನು ಆಳಬೇಕು, ಎಲ್ಲರೂ ಧಾರ್ಮಿಕರಾಗಿರಬೇಕು ಅನ್ನುವುದಕ್ಕೋಸ್ಕರ ಈ ರಾಜ್ಯದ ವಿಸ್ತಾರ, ಎಲ್ಲರಲ್ಲಿಯೂ ಧರ್ಮದ ಬುದ್ಧಿಯನ್ನು ಬಿತ್ತುವುದಕ್ಕೆ, ಎಲ್ಲರೂ ದೇವರ ಸೇವೆಯನ್ನು ಮಾಡುವುದಕ್ಕೆ. ಆದರೆ ನಿಜವಾದ ರಾಜ ನಾನು ಅಲ್ವೇ ಅಲ್ಲ, ದೇವರೇ ರಾಜ. ನಾವೆಲ್ಲ ಯಾವ ರಾಜರು? ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಒಬ್ಬನೇ ಒಬ್ಬ ರಾಜ, ರಾಜೇಶ್ವರ. ಶ್ರೀಮದ್ ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ, ಈ ಎಲ್ಲ ಚಕ್ರವರ್ತಿಗಳಲ್ಲಿ, ಈ ಎಲ್ಲ ರಾಜರಲ್ಲಿ ರಾಜೇಶ್ವರ ಎಂಬ ಹೆಸರಿನಿಂದ ಪರಮಾತ್ಮ ಇದ್ದಾನೆ. ಪರಮಾತ್ಮನಿಗೆ ಅನೇಕ ರೂಪಗಳಿವೆ, ಅನೇಕ ಹೆಸರುಗಳಿವೆ. ಪ್ರಸಿದ್ಧವಾದ ಕೆಲವು ಹೆಸರುಗಳು ಮಾತ್ರ ಸಾಮಾನ್ಯರಿಗೆ ಗೊತ್ತು. ರಾಮ, ಕೃಷ್ಣ, ಬಹಳ ಅಂದರೆ ಹತ್ತು ಅವತಾರ: ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬುದ್ಧ, ಕಲ್ಕಿ ಅಂತ. ಆದರೆ ಪರಮಾತ್ಮನ ಅಂತರ್ಯಾಮಿ ರೂಪಗಳು ಬೇಕಾದಷ್ಟು ಇವೆ. ಎಲ್ಲವನ್ನೂ ಹೇಳುವುದಕ್ಕೆ ಸಾಧ್ಯವೂ ಇಲ್ಲ, ಹೇಳೂ ಇಲ್ಲ. ಆದರೆ ಕೆಲವನ್ನು ಭಾಗವತಾದಿಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ, ಶ್ರೀಮದಾಚಾರ್ಯರು ತೋರಿಸಿಕೊಟ್ಟಿದ್ದಾರೆ. ರಾಜರಲ್ಲಿಯೇ ಅಂತರ್ಯಾಮಿಯಾಗಿದ್ದು ರಾಜರಿಂದ ರಾಜ್ಯವನ್ನು ಆಳಿಸುವುದಕ್ಕೆ ಅವರಲ್ಲಿ ಶಕ್ತಿಯನ್ನು ತುಂಬುವ ಒಂದು ಭಗವಂತನ ರೂಪ ಇದೆ, ಅದು ರಾಜೇಶ್ವರ ಅಂತ. ಆ ರಾಜೇಶ್ವರ ರೂಪದಿಂದ ಪರಮಾತ್ಮ ಎಲ್ಲ ರಾಜರುಗಳಲ್ಲಿ ಇದ್ದಾನೆ. ಅಂತಹ ನಮ್ಮೊಳಗಿರುವ ಆ ರಾಜೇಶ್ವರ ಅವನು ನಿಜವಾದ ರಾಜ, ಅವನು ನಿಜವಾದ ಚಕ್ರವರ್ತಿ, ಚಕ್ರಧರನೇ ನಿಜವಾದ ಚಕ್ರವರ್ತಿ. ಅಂತಹ ಪರಮಾತ್ಮನೇ ರಾಜ, ನಾವು ಅವನ ದಾಸರು ಅಂತ ತಿಳಿದು ರಾಜ್ಯವನ್ನು ವಿಸ್ತಾರ ಮಾಡಿದವರು, ಪ್ರಜೆಗಳನ್ನು ರಕ್ಷಣೆ ಮಾಡಿದವರೇ ಹೊರತು ನಾವೇ ರಾಜರು ಅನ್ನುವ ದುರಹಂಕಾರ ಇಂತಹ ಜ್ಞಾನಿಗಳಿಗೆ ಇರ್ತಾ ಇರಲಿಲ್ಲ.
ಮದುವೆಯನ್ನು ಮಾಡಿಕೊಳ್ತಾ ಇದ್ದರು, ಅನೇಕ ಪತ್ನಿಯರೂ ಇರ್ತಾ ಇದ್ದರು. ಆಗಿನ ಕಾಲದ ರಾಜರಿಗೆ ಬೇಕಾದಷ್ಟು ಮಕ್ಕಳು, ಬೇಕಾದಷ್ಟು ವೈಭವ, ಆಭರಣಗಳು, ಆಸನ, ಮಾನ, ಮರ್ಯಾದೆ, ಸುಖ, ಸಂಪತ್ತು ಎಲ್ಲ ಇತ್ತು. ಆದರೂ ಒಂದು ಕಡೆಗೆ ಜವಾಬ್ದಾರಿ, ಇನ್ನೊಂದು ಕಡೆಗೆ ಭೋಗ, ಇಷ್ಟೆಲ್ಲರ ಮಧ್ಯದಲ್ಲಿಯೂ ಆ ಭೋಗದ ಮಧ್ಯದಲ್ಲಿಯೂ ಭೋಗಿಶಯನನಾದ ಪರಮಾತ್ಮನನ್ನು ಮರೆತಿರಲಿಲ್ಲ. ಸವೈ ಮನಃ ಕೃಷ್ಣ ಪದಾರವಿಂದಯೋ ಮಹೋದ್ಯೋಗೇಪಿ ನೋ ಮನಃ ವಿಷ್ಣೋಶ್ಚಲತಿ. ಭಾರೀ ಉದ್ಯೋಗ, ಬಹಳಷ್ಟು ಕಾರ್ಯಗಳ ಒತ್ತಡ ಇದ್ದರೂ ಮನಸ್ಸು ದೇವರಿಂದ ಆಚೆಗೆ ಬರ್ತಿರಲಿಲ್ಲ, ದೇವರಲ್ಲಿಯೇ ಮನಸ್ಸು ಇರ್ತಾ ಇತ್ತು ಅಂತ. ಅಷ್ಟು ಉದ್ಯೋಗ ನಮಗಿದೆಯಾ? ಚಕ್ರವರ್ತಿಗಳಿಗಿದ್ದಷ್ಟು ಉದ್ಯೋಗ ಇದೆಯಾ? ಅಷ್ಟು ಒತ್ತಡ ಇದೆಯಾ? ಸುಮ್ಮನೆ ಮನೆಯಲ್ಲಿ ಚೇರ್ ಮೇಲೆ ಕುಳಿತು ಹರಟೆ ಹೊಡಿತಾ ಮನುಷ್ಯ ಕಾಲ ಕಳೀತಾನಲ್ಲ, ಆ ಸಂದರ್ಭದಲ್ಲಿ ದೇವರ ಸ್ಮರಣೆ ಮಾಡುವುದಕ್ಕೆ ಏನು ಕಷ್ಟ ಆಗಬೇಕಾಗಿದೆ? ಒಂದೇ ಸಲ ನಾವು ಚಕ್ರವರ್ತಿಗಳು ಹಾಗೆ ಮಾಡೋ ಪ್ರಯತ್ನ ಮಾಡೋದು ಬೇಡ. ಕಾರ್ಯದ ಒತ್ತಡ ಇದ್ದಾಗ ಮರಿಬಾರದು. ಆದರೂ ಮರೆತರೆ ಕ್ಷಮ ಮಾಡ್ತಾನೆ ಅಂತ ಅಂದ್ಕೊಳ್ಳಿ ದೇವರು. ಆದರೆ ಉಳಿದ ಸಂದರ್ಭದಲ್ಲಿ ಆರಾಮಾಗಿದ್ದಾಗಾದರೂ ರಾಮನನ್ನು ನೆನೆಯೋಣ. ಸುಖವಾಗಿದ್ದಾಗ ದೇವರ ಸ್ಮರಣೆ ಮಾಡೋದಕ್ಕೇನಿದೆ? ಸುಖವಾಗಿದ್ದಾಗ ಹರಟೆ ಹೊಡೆಯುವಾಗ ಈ ಎಲ್ಲ ಮಾತನಾಡುವಾಗ ಬರುವ ಏನೆಲ್ಲ ವಿಚಾರಗಳಿವೆ ಇದೆಲ್ಲವೂ ಭಗವಂತನ ಅಧೀನ, ಪರಮಾತ್ಮನ ವಶದಲ್ಲಿದ್ದದ್ದು ಅಂತ ಸ್ಮರಣೆ ಮಾಡೋದಕ್ಕೆ ಏನು ಕಷ್ಟ ಆಗಬೇಕಾಗಿದೆ? ಅಷ್ಟು ಮಾಡಿದರೂ ನಮ್ಮ ಮನಸ್ಸು ದಿನಕ್ಕೊಂದು ಹತ್ತು ಬಾರಿಯಾದರೂ ಆ ಭಗವಂತನ ಪಾದಗಳಲ್ಲಿ ನೆಲೆಸಿದರೆ, ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ದಾಸರು ಬೇಡಿಕೊಳ್ತಾರೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ. ನಮ್ಮ ಚಿಂತನ, ನಮ್ಮ ದೃಷ್ಟಿ, ನಮ್ಮ ಆಲೋಚನೆ.